ಧಾರವಾಡ ಲೋಕಸಭಾ ಚುನಾವಣೆ ಮತದಾನ ಇಂದು ಕುಂದಗೋಳ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಮತದಾನ ಬಿಸಿಲಿನ ಸ್ಥಾಪಕ್ಕೆ ಮಂದಗತಿಯಲ್ಲಿ ಮತದಾರರು ಮತಗಟ್ಟೆಗೆ ಆಗಮಿಸದೇ ಇರುವುದು ಕಂಡುಬಂದಿತು. ಸುಡು ಬಿಸಿಲು ಇರುವುದರಿಂದ ಚುನಾವಣೆಯ ಮೇಲೆ ಸ್ವಲ್ಪ ಮಟ್ಟಿಗೆ ಪರಿಣಾಮ ಬೀರುವ ಸಾಧ್ಯತೆಗಳು ಕ್ಷೇತ್ರದಲ್ಲಿ ಕಂಡುಬಂದಿದೆ. ಮತದಾನ ಪ್ರಕ್ರಿಯೆ ಬಿರುಸುಗೊಳ್ಳುವ ಸಾಧ್ಯತೆಗಳೂ ಇದೆ. ಕುಂದಗೋಳ ತಾಲೂಕಿನ ಯರಗುಪ್ಪಿಯಲ್ಲಿ ಮತಗಟ್ಟೆಯಲ್ಲಿ ಸರದಿ ಸಾಲಿನಲ್ಲಿ ಸಾಮಾನ್ಯ ಜನರಂತೆ ನಿಂತು ಶಾಸಕ ಎಂಆರ್ ಪಾಟೀಲ್ ಮತವನ್ನ ಚಲಾಯಿಸಿದರು. ಹಾಗೂ ಮಾಜಿ ಶಾಸಕ ಎಂಎಸ್ ಅಕ್ಕಿ, ಮಾಜಿ ಶಾಸಕಿ ಕುಸುಮಾವತಿ ಶಿವಳ್ಳಿ ಕುಟುಂಬದ ಸಮೇತ ಆಗಮಿಸಿ ಮತ ಚಲಾಯಿಸಿದರು. ಕುಂದಗೋಳ ಬ್ಲಾಕ್ ಕಾಂಗ್ರೆಸ್ ವೆಂಕನಗೌಡ ಪೊಲೀಸ್ ಗೌಡ ಪಾಟೀಲ್ ಸ್ವಗ್ರಾಮ ಗುಡಗೇರಿಯಲ್ಲಿ ಮತ ಚಲಾಯಿಸುವ ಮೂಲಕ ಎಲ್ಲರೂ ಮತದಾನ ಮಾಡುವಂತೆ ಮನವಿ ಮಾಡಿಕೊಂಡರು.
ಮತದಾನದ ದಿವಸ ಆಗಿದ್ದು, ಈ ಮತದಾನದ
ಇವತ್ತಿನ ಲಕ್ಷಣ ನೋಡಿದ್ರೆ ನಮ್ಮ ಫೇವರ್ ಆಕತಿ.
ಒಂದು ಇವತ್ತಿನ ಇವತ್ತಿನ ನಮ್ಮ ಈ ಪರ್ಸೆಂಟೇಜ್, ಮತದಾನದ ಪರ್ಸೆಂಟೇಜ್ ಲೆಕ್ಕ ನೋಡಿದರೆ ಒಂದು ಅರವತ್ತು ಅರವತ್ತೈದು ಪರ್ಸೆಂಟ್ ಆಗಬಹುದು ಅನ್ಸುತ್ತೆ. ಈಗಾಗಲೇ ಈಗ ಐವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ಆಗಿದೆ. ಮತ್ತು ಈ ಇದು ನೋಡಿದರೆ ನಮ್ಮ ಈ ಇವತ್ತೆಲ್ಲ ಮತದಾನದ ಲೆಕ್ಕ ಹಾಕಿದರೆ ನಮ್ಮ ಕಾಂಗ್ರೆಸ್ ಗೆಲ್ಲಿತೀವಿ ಅನ್ನೋದು ಒಂದು ವಿಶ್ವಾಸ ನಮಗಿದೆ.
ತಾಲೂಕಿನೆಲ್ಲೆಡೆ ಮತದಾರರು ಹೆಚ್ಚು ಆಸಕ್ತಿಯಿಂದ ಮತಗಟ್ಟೆಗೆ ಆಗಮಿಸಿ ಮತವನ್ನ ಚಲಾಯಿಸಿದರು. ಬಹುತೇಕವಾಗಿ ಶಾಂತಿಯುತ ಮತದಾನ ಕಂಡುಬಂದಿತು.